ನಮಸ್ತೆ ವೀಕ್ಷಕರೇ, Mendu News Network ಗೆ ಸ್ವಾಗತ. ನಾನು ನಿಮ್ಮ ದಿವ್ಯಾ. ವೀಕ್ಷಕರೇ, ರಾಯಚೂರು ಜಿಲ್ಲೆ ಮಂಜರ್ಲ ಗ್ರಾಮ. ಈ ಒಂದು ಗ್ರಾಮದಲ್ಲಿ ಸುಮಾರು 20 ವರ್ಷಗಳಿಂದ ನೀರಿಲ್ಲದೆ, ಮೋರಿಗಳ ವ್ಯವಸ್ಥೆ ಇಲ್ಲದೆ, ಕರೆಂಟ್ ಕೂಡ ಅಂದರೆ ವಿದ್ಯುತ್ತು ಕೂಡ ಇಲ್ಲದೆ ಜನ ಎಷ್ಟು ಪರದಾಡುವಂತಹ ಪರಿಸ್ಥಿತಿ ಇದೆ ಅಂದರೆ ಅದಕ್ಕೆ ಸಾಕ್ಷಿಯಾಗಿ ವಿಡಿಯೋ ಒಂದಿದೆ. ಸೊ ವಿಡಿಯೋನ ನೋಡೋಣ ವೀಕ್ಷಕರೇ. ನಾವೇನು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀವಿ ವೀಕ್ಷಕರೇ, ಇದು ರಾಯಚೂರು ಜಿಲ್ಲೆ ಮಂಜರ್ಲಾ ಎಂಬ ಗ್ರಾಮದ ಪರಿಸ್ಥಿತಿ ಅಂತಾನೆ ಹೇಳ್ಬೋದು. ಸದ್ಯದ ಅಂದರೆ ಇವತ್ತಿನ ಈಗಿನ ಪರಿಸ್ಥಿತಿ ಇದು, ನಿನ್ನೆ ಮೊನ್ನೆಯದಲ್ಲ ಅಥವಾ ಇವಾಗಿಂದಲ್ಲ, ಸುಮಾರು ಅಂದರೆ ಸತತ 20 ವರ್ಷಗಳಿಂದವೂ ಕೂಡ ಇದೇ ಪರಿಸ್ಥಿತಿಯಲ್ಲಿ ಅಲ್ಲಿನ ಜನ ಬದುಕ್ತಾ ಇದ್ದಾರೆ. ಯಾವ ರೀತಿ ಇದ್ದೀವಿ ನಾವೆಲ್ಲ, ಯಾವ ಒಂದು ಕಾಲ ಬದಲಾದಂತೆ, ಟೆಕ್ನಾಲಜಿ ಬೆಳೆದಂತೆ ಎಲ್ಲವೂ ಕೂಡ ಬದಲಾಗ್ತಾ ಇದೆ. ಹಾಗಾದರೆ ಈ ಒಂದು ಗ್ರಾಮದಲ್ಲಿ ಇರುವಂತಹ ಪರಿಸ್ಥಿತಿ ಆದರೂ ಏನು ನೋಡಿ ವೀಕ್ಷಕರೇ, ನಾವೇನು ನೋಡ್ತಾ ಇದ್ದೀವಿ ಈ ಒಂದು ವಿಡಿಯೋದಲ್ಲಿ ನೋಡ್ಬೋದು, ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಕೂಡ ಈ ರೀತಿಯಾದಂತಹ ಬಿಂದಿಗೆಗಳನ್ನು ತಗೊಂಡು ಬಂದು ನೀರು ಹಿಡ್ಕೊಳ್ಳುವಂತಹ ಪರಿಸ್ಥಿತಿ ನೋಡಿ. ನೀರು ಬರ್ತಾ ಇರುತ್ತೆ, ಇಲ್ಲಿ ನೀರು ಹಿಡಿತಾ ಇದ್ದಾರೆ ಇಷ್ಟು ಜನ. ಇದನ್ನೆಲ್ಲ ನೋಡಿದ್ರೆ ಯಾವ ರೀತಿ ಅಂದರೆ, ಈಗ ಕೆಲವಾರು ಕಡೆ ಈ ಜಾತ್ರೆಗಳಲ್ಲಿ ಮಾರಾಟಕ್ಕಂತ ಬಂದಿರ್ತಾರಲ್ಲ, ಬಿಂದಿಗೆಗಳು ಮಾರಾಟ ಮಾಡೋದಂತೆ, ಹೀಗೆ ಆ ರೀತಿ ಕಾಣಿಸ್ತಾ ಇದೆ. ಇಲ್ಲಿ ಎಲ್ಲೋ ಒಂದು ಜಾತ್ರೆ ನಡೀತಾ ಇದೆಯೇನೋ, ಜಾತ್ರೆಯಲ್ಲಿ ತಮ್ಮ ವ್ಯಾಪಾರಕ್ಕಾಗಿ ಅಂದರೆ ಮಾರಾಟಕ್ಕಾಗಿ ಜನ ಬಂದಿದ್ದಾರೇನೋ ಅನ್ನೋ ರೀತಿ ಈ ಒಂದು ವ್ಯವಸ್ಥೆ ಕಂಡು ಬರ್ತಾ ಇದೆ. ನೀರೇನೋ ದಿನ ಬಿಡ್ತಾರೆ, ಆದರೆ ಕರೆಂಟ್ ಇರಬೇಕಲ್ಲ ನೀರು ಹಿಡ್ಕೊಳ್ಳೋಕ್ಕೆ. ಕರೆಂಟ್ ಬಂದರೆ ನೀರು ಬರುತ್ತೆ. ಸೊ ಒಂದು ದಿನ ಕರೆಂಟ್ ಇದ್ದರೆ ಒಂದು ವಾರ ಪೂರ್ತಿ ಕರೆಂಟ್ ಇರಲ್ಲ ಅಂತೆ ಆ ಒಂದು ಜಾಗದಲ್ಲಿ. ಸೊ ಒಂದು ವಾರದ ನೀರು ಅವರು ಒಂದೇ ದಿನ ಶೇಖರಣೆ ಮಾಡಬೇಕಾಗುತ್ತೆ. ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಇದ್ವಿ, ಮಕ್ಕಳಿಂದ ಕೂಡ ಬಿಂದಿಗೆಗಳನ್ನು ಇಳ್ಕೊಂಡು ನೀರಿಗೆ ಪರದಾಡುವಂತಹ ಪರಿಸ್ಥಿತಿ ಈ ಒಂದು ಜಾಗದಲ್ಲಿ ಕಂಡು ಬರ್ತಾ ಇದೆ. ಇನ್ನೂ ನಾವು ಇದೇ ಒಂದು ಇದರಲ್ಲಿ ಇದ್ದೀವಾ? ಇದೆಲ್ಲ ಇನ್ನು ನಾವು ಯಾವ ಕಾಲದಲ್ಲಿ ಇದ್ದೀವಿ ಹಾಗಾದರೆ? ಇದನ್ನೆಲ್ಲ ನೋಡ್ತಾ ಇದ್ರೆ ಯಾವ ಕಾಲದಲ್ಲಿ ಬದುಕ್ತಾ ಇದ್ದೀವಿ ಹಾಗಾದರೆ ನಾವು? ಕಾಲ ಮುಂದುವರೆದಿದೆ, ಟೆಕ್ನಾಲಜಿ ಮುಂದುವರೆದಿದೆ, ಬಟ್ ಇವೆಲ್ಲ ನೋಡ್ತಾ ಇದ್ರೆ ಒಂದು ರೀತಿ ಎಲ್ಲೋ ಒಂದು ಕಡೆ ಬೇಜಾರಾಗುತ್ತೆ ವೀಕ್ಷಕರೇ. ಇನ್ನು ಈ ಒಂದು ವಿಡಿಯೋವನ್ನು ನೋಡಿ, ಅದೇ ಏರಿಯಾದು. ಸೊ ಈ ಪರಿಸ್ಥಿತಿಯನ್ನು ನೋಡಿ, ಮೋರಿಗಳ ವ್ಯವಸ್ಥೆ ಇಲ್ಲದೆ ನೀರು ಯಾವ ರೀತಿ ರಸ್ತೆಗಳಲ್ಲಿ ನಿಂತಿದೆ ಅಂತಂದರೆ ಈ ರೀತಿ ನೋಡ್ತಾ ಇದ್ದೀವಿ ನಾವು ವೀಕ್ಷಕರೇ. ಈ ರೀತಿ ಇಷ್ಟು ಕೊಳಚೆ ನೀರು ನಿಂತು ಅಲ್ಲೇ ಜನ, ಇದು ನೋಡಿ ವೀಕ್ಷಕರೇ, ಜನ ಅಲ್ಲೇ ವಾಸ ಮಾಡ್ತಾರೆ.
ನೋಡಿ ಯಾವ ರೀತಿ ನೀರು ರಸ್ತೆಯಲ್ಲಿ ನಿಂತಿದೆ ಅಂದರೆ, ಮೋರಿಗಳ ವ್ಯವಸ್ಥೆ ಇಲ್ಲದೆ ಅಲ್ಲಿ ಜನ ಏನು ವಾಸ ಮಾಡ್ತಾರೆ, ಅವ್ರ ಮನೆ ಬಾಗಿಲಲ್ಲೇ ಈ ರೀತಿಯಾದಂತಹ ವ್ಯವಸ್ಥೆ ಇರೋದು. ಇದನ್ನು ದಾಟ್ಕೊಂಡೇ ಅವರು ರೋಡಿಗೆ ಬರುವಂತಹ ಪರಿಸ್ಥಿತಿ ಇದೆ. ಸೊ ಇಷ್ಟು ರೀತಿಯಾಗಿ ನೀರು ಕೊಳಚೆ ನಾರ್ತಾ ನಿಂತಿದೆ, ಅದರಲ್ಲಿ ಎಷ್ಟೆಲ್ಲ ಸೊಳ್ಳೆಗಳು ತುಂಬಿರುತ್ತೆ. ಇದರಿಂದ ಯಾವುದೇ ಕಾಯಿಲೆ ಬರಲ್ವಾ ಹಾಗಾದರೆ? ಈ ರೀತಿ ಕೊಳಚೆ ನೀರಿಂದ, ಕೊಳಚೆ ನೀರಲ್ಲಿ ತುಂಬಿರುವಂತಹ ಸೊಳ್ಳೆಗಳಿಂದ ಯಾವುದೇ ರೀತಿಯಾದಂತಹ ಮಾರಕವಾದಂಥ ಕಾಯಿಲೆಗಳೇನಾದರೂ ಬರೋದಿಲ್ವಾ ಹಾಗಾದರೆ ಅಂತ ನೋಡಿ ವೀಕ್ಷಕರಲ್ಲಿ, ಎಷ್ಟು ಅವ್ಯವಸ್ಥೆ ಆಗಿದೆ ಈ ಒಂದು ರಸ್ತೆಯನ್ನು ನೋಡಿ. ನೋಡಿ, ನಾವಿನ್ನೂ ನೋಡ್ತಾ ಇದ್ದೀವಿ. ನೋಡಿ, ಮಕ್ಕಳು ಅಲ್ಲಿದ್ದಾರೆ, ಮನೆ. ಈ ಒಂದು ರಸ್ತೆಯನ್ನು ದಾಟ್ಕೊಂಡು ಅವರು ದಾಟಿ ಮುಂದಕ್ಕೆ ಬರಬೇಕಾಗುತ್ತೆ. ಇದು ಮನೆ ಮುಂದಿನ ಒಂದು ಪರಿಸ್ಥಿತಿ ಅಂತಲೇ ಹೇಳ್ಬಹುದು ನಾವು ಈ ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು. ಅಲ್ಲಿ ಯಾರು MLAಗಳಾಗಿರಬಹುದು, ಯಾರು ಇಲ್ವೇ ಇಲ್ವಾ ಹಾಗಾದರೆ? ಅಧಿಕಾರಿಗಳು ಇಲ್ವಾ ಹಾಗಾದರೆ? ಯಾರ ಗಮನಕ್ಕೂ ಕೂಡ ಇದು ಯಾವುದೋ ಬಂದೇ ಇಲ್ವಾ? ಒಂದು ಸಾಮಾನ್ಯ ಒಂದು ಹಳ್ಳಿ ಯಾವುದಾದ್ರೂ ಆಗಿರಲಿ, ಒಂದು ಹಳ್ಳಿ ಅಂತ ಅಂದರೆ ಅಲ್ಲಿ ನೋಡಿ ವೀಕ್ಷಕರೇ, ಯಾವ ರೀತಿ ಎಷ್ಟು ಹದಗೆಟ್ಟು ಹೋಗಿದೆ ಅಲ್ಲಿನ ವ್ಯವಸ್ಥೆ ಅಂತ ಅಂದರೆ ಆ ಜನ ಯಾವ ರೀತಿ ಬದುಕ್ತಾ ಇರ್ಬೋದು ಹಾಗಾದರೆ ಅಲ್ಲಿ. ನೋಡಿ, ಇದೆಲ್ಲವೂ ಕೂಡ ಮನೆಯ ಮುಂಭಾಗದ ರಸ್ತೆಯಲ್ಲಿರುವಂತಹ ಅವ್ಯವಸ್ಥೆ. ಒಂದು ಕಡೆ ನೀರಿನ ತೊಂದರೆ, ಒಂದು ಕಡೆ ಮೋರಿ ಇಲ್ಲದೆ ಈ ರೀತಿ ರೋಡಲ್ಲಿ ನೀರು ನಿಂತ್ಕೊಂಡು ಅದರಿಂದ ಮಾರಕ ಕಾಯಿಲೆಗಳು ಬಂದು ಸೊಳ್ಳೆಗಳಿಂದ, ಮತ್ತೊಂದು ಕಡೆ ಕರೆಂಟ್ ಇಲ್ಲ, ಈ ರೀತಿ ಆಗ್ತಾ ಇದೆ ಈ ಒಂದು ಮಂಜರ್ಲಿ ಅನ್ನೋ ಒಂದು ಗ್ರಾಮದಲ್ಲಿ. ವೀಕ್ಷಕರೇ, ನಾನು ಅದೇ ಹೇಳಿದೆ, ಅಲ್ಲಿ ಯಾವುದೇ ರೀತಿಯಾದಂತಹ ಅಧಿಕಾರಿಗಳಿಲ್ವ. ಯಾವುದೇ ಒಂದು ಸಾಮಾನ್ಯ ಹಳ್ಳಿ ಆಗಿರಬಹುದು, ಆ ಹಳ್ಳಿಯಲ್ಲಿ ಗ್ರಾಮ ಪಂಚಾಯಿತಿ ಅನ್ನೋದು ಇದ್ದೇ ಇರುತ್ತೆ. ಸೊ ಆ ಒಂದು ಪಂಚಾಯತಲ್ಲಿ ಯಾರು ಸದಸ್ಯರೇ ಇಲ್ವಾ, ಯಾರು ಅಧ್ಯಕ್ಷರೇ ಇಲ್ವಾ, ಹಾಗಾದರೆ PDOಗಳಿಲ್ವಾ? ಮತ್ತು ಅವರೆಲ್ಲ ಏನು ಮಾಡ್ತಾ ಇರ್ತಾರೆ? ಆ ಭಾಗದಲ್ಲಿ ಯಾರು ರಾಜಕಾರಣಿಗಳೇ ಇಲ್ವಾ ಹಾಗಾದರೆ, ಅಧಿಕಾರಿಗಳಿಲ್ವಾ? ಜನ ಯಾವ ರೀತಿ ಎದುರ್ತಿದ್ದಾರೆ ಅಂದರೆ ಮಾಧ್ಯಮಗಳ ಮುಂದೆ, ಅಂದರೆ ತೆರೆ ಮುಂದೆ ಬಂದು ಹೇಳೋದಕ್ಕೆ ನಮಗೆ ಭಯ ಆಗುತ್ತೆ. ಯಾಕೆ? ಅಲ್ಲಿನ ಅಧಿಕಾರಿಗಳು ಈ ಒಂದು ಅವ್ಯವಸ್ಥೆಯನ್ನು ಮುಂದಿಟ್ಟರೆ ನಿಮ್ಮನ್ನೇನಾದರೂ ಮಾಡ್ತೀವಿ ಅಂತ ಏನಾದರೂ ಬೆದರಿಸಿದಾರಾ? ಹಿಂದೆ ಹೇಳ್ಕೊಳ್ತಿದ್ದಾರೆ, ಬಟ್ ಮುಂದೆ ಬರೋದಕ್ಕೆ ಹೆದರ್ತಾ ಇದ್ದಾರೆ ಜನ. ಆ ಭಾಗದಲ್ಲಿ ಯಾವುದೇ ರೀತಿಯಾದಂತಹ ರಾಜಕಾರಣಿ ಇಲ್ವಾ? ಈ ಒಂದು ಪ್ರಶ್ನೆಗೆ ಅಲ್ಲಿನ ಜನ ಏನು ಉತ್ತರ ಹೇಳ್ತಾರೆ? ಎಲ್ಲರೂ ಇದ್ದಾರೆ, ರಾಜಕಾರಣಿಗಳಿದ್ದಾರೆ, ಅಧಿಕಾರಿಗಳಿದ್ದಾರೆ, ಎಲ್ಲರ ಗಮನಕ್ಕೂ ಕೂಡ ನಾವು ಈ ಒಂದು ಅವ್ಯವಸ್ಥೆಯನ್ನು ತೆಗೆದುಕೊಂಡು ಹೋಗಿದ್ದೀವಿ. ಆದರೆ ಯಾವುದೇ ರೀತಿಯಾದಂತಹ ಪರಿಹಾರ ಸಿಕ್ಕಿಲ್ಲ.
ಪ್ರತಿಯೊಬ್ಬರ ಗಮನಕ್ಕೂ ಬಂದಿದೆ ಇದು. ಓಟ್ ಕೇಳಕ್ಕೆ ಬರ್ತಾರೆ ಎಲೆಕ್ಷನ್ ಸಂದರ್ಭಗಳಲ್ಲಿ, ಚುನಾವಣಾ ಸಂದರ್ಭದಲ್ಲಿ. ನಾವು ಯಾರೂ ಕೂಡ ದುಡ್ಡು ತಗೊಂಡು ಓಟ್ ಹಾಕಿಲ್ಲ ಇದುವರೆಗೂ, ದುಡ್ಡು ತಗೊಳ್ಳೋದು ಇಲ್ಲ. ಕೆಲವೊಂದಷ್ಟು ಜನಕ್ಕೆ ಅವರೇ ಬಿರಿಯಾನಿಯನ್ನು ಕೊಡಿಸ್ತಾರೆ, ಒಂದೊಂದಷ್ಟು ಎಣ್ಣೆಗಳನ್ನು ಕೊಡಿಸ್ತಾರೆ. ಅದು ಒಂದು ಆಸೆಗೆ ಒಂದಷ್ಟು ಜನ ಓಟ್ ಹಾಕ್ತಾರೆ, ಗೆಲ್ತಾರೆ, ಹೋಗ್ತಾರೆ. ಆ ಸಂದರ್ಭದಲ್ಲಿ ನೀರಿನ ವ್ಯವಸ್ಥೆ ಮಾಡ್ತೀವಿ, ಕರೆಂಟ್ ವ್ಯವಸ್ಥೆ ಮಾಡ್ತೀವಿ, ರಸ್ತೆ ವ್ಯವಸ್ಥೆ ಮಾಡ್ತೀವಿ, ಮೋರಿ ವ್ಯವಸ್ಥೆ ಮಾಡ್ತೀವಿ, ಎಲ್ಲ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಓಟ್ ಹಾಕ್ಸ್ಕೊಂಡು ಹೋಗ್ತಾರೆ. ಅದಾದಮೇಲೆ ನಮ್ಮ ಕಡೆ ತಿರುಗೇ ನೋಡಲ್ಲ. ಇದು ನಮ್ಮ 20 ವರ್ಷದಿಂದ ನಾವು ಪಡ್ತಿರುವಂತಹ ಕಷ್ಟ, ನಮ್ಮ ಪರಿಸ್ಥಿತಿ ಇದು ಅಂತ ಅಲ್ಲಿನ ಜನ ಗೋಳಾಡ್ತಾ ಇದ್ದಾರೆ. ಯಾವ ರೀತಿ ಇದೆ ಅಂದರೆ, ಇನ್ನೊಂದು ವೀಕ್ಷಕರೇ, ಈ ಒಂದು ವಿಚಾರ ಅಂದರೆ ಈ ಒಂದು ಮಂಜರ್ಲಿ ಗ್ರಾಮದ ಪರಿಸ್ಥಿತಿ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಬಂದಿದೆ, ಎಲ್ಲ ಮಾಧ್ಯಮದವರ ಗಮನಕ್ಕೂ ಬಂದಿದೆ, ಆ ಭಾಗದ ಅಧಿಕಾರಿಗಳಿಗೆ ಬಂದಿದೆ, ರಾಜಕಾರಣಿಗಳ ಗಮನಕ್ಕೆ ಬಂದಿದೆ. ಆದರೂ ಕೂಡ ಅದರ ಪರಿಸ್ಥಿತಿ ಸರಿ ಹೋಗಿಲ್ಲ. ಸೊ ಹಾಗಾಗಿ ನಿಮ್ಮ ಮುಂದೆ ಅಂದರೆ ನಿಮ್ಮ ಮಾಧ್ಯಮದ ಮುಂದೆ ಹೇಳ್ಕೊಳ್ಳೋದಕ್ಕೆ ನಮಗೆ ನಾಚಿಕೆ ಆಗ್ತಾ ಇದೆ ಅಂತ ಆ ಜನ ಹೇಳ್ಕೊಳ್ತಾ ಇದ್ದಾರೆ. ವೀಕ್ಷಕರೇ, ನಾಚಿಕೆ ಆಗಬೇಕಾಗಿರೋದು ಅವ್ರಿಗಲ್ಲ, ನಮಗೆ ನಾಚಿಕೆ ಆಗಬೇಕು. ಅಲ್ಲಿನ ಅಧಿಕಾರಿಗಳಿಗೆ ನಾಚಿಕೆ ಆಗಬೇಕು, ಅಲ್ಲಿನ ರಾಜಕಾರಣಿಗಳಿಗೆ ನಾಚಿಕೆ ಆಗಬೇಕು. ಈ ಒಂದು ಪರಿಸ್ಥಿತಿಯಲ್ಲಿ ಇದೆಲ್ಲವನ್ನ ನೋಡ್ತಾ ಇದ್ರೆ ಕರಳು ಹಿಂಡುವಂತಹ ದೃಶ್ಯಗಳು ಅಂತಾನೆ ಹೇಳ್ಬೋದು. ಜನ, ಆ ಚಿಕ್ಕ ಚಿಕ್ಕ ಮಕ್ಕಳು ಅಲ್ಲಿ ಬರುವಂತಹ ನೀರಿಗೆ ಯಾವ ರೀತಿ ಪರದಾಡ್ತಾ ಇದ್ದಾರೆ ಅಂದರೆ ಅಲ್ಲಿನ ರಾಜಕಾರಣಿಗಳಿಗೆ ಇದಕ್ಕೆಲ್ಲ ನಾಚಿಕೆ ಆಗಲ್ವ? ಹಾಗಾದರೆ ಅಲ್ಲಿನ ಶಾಸಕರು ಏನು ಮಾಡ್ತಾ ಇದ್ದಾರೆ? ಅಲ್ಲಿನ ಶಾಸಕರು ಬಸವನಗೌಡ ದದ್ದಲ್ ಅಂತ. ಸೊ ಅಲ್ರಿ ಶಾಸಕರೇ, ನಾವು ನಿಮಗೆ ನೇರವಾಗಿ ಕೇಳುವಂಥದ್ದು, ನೀವು ನಿಮ್ಮ ಮನೆಯಲ್ಲಿ ಇದೇ ರೀತಿ ಇರ್ತೀರಾ? ನಿಮ್ಮವ್ರನ್ನ ಹೀಗೆ ನೋಡ್ಕೊಳ್ತೀರಾ? ಹಾಗಾದರೆ ಕುಡಿಯೋಕ್ಕೆ ನೀರಿಲ್ಲದೆ ಮನೆ ಮುಂದೆ ಮೋರಿ ಇಟ್ಕೊಂಡು, ವಾಸನೆ ಬಡಿಸ್ಕೊಂಡು, ಪಾಚಿ ತುಂಬಿಕೊಂಡು, ಸೊಳ್ಳೆಗಳನ್ನ ಇಟ್ಕೊಂಡು, ಕರೆಂಟ್ ಇಲ್ಲದೆ ಇದೇ ವ್ಯವಸ್ಥೆಯಲ್ಲಿ ನೀವಾಗಲಿ ನಿಮ್ಮ ಕುಟುಂಬದವರಾಗಲಿ ಬದುಕ್ತಾ ಇದ್ದೀರಾ? ಹಾಗಾದರೆ ನಿಮ್ಮ ಬೆಂಬಲಿಗರಾಗಲಿ, ನೀವು ಚೆನ್ನಾಗಿರಬೇಕು, ನಿಮ್ಮ ಮನೆ ಚೆನ್ನಾಗಿರಬೇಕು, ನಿಮ್ಮ ಕುಟುಂಬದವ್ರು ಚೆನ್ನಾಗಿರಬೇಕು. ಕಾಲಿಟ್ಟರೆ ಎಲ್ಲೂ ಕೂಡ ಒಂದು ಚೂರು ಧೂಳು ತಗಲಬಾರ್ದು ನಿಮ್ಮ ಕಾಲಿಗೆ. ಈ ರೀತಿ ವ್ಯವಸ್ಥೆ ನಿಮಗೆ ಬೇಕು. ಆದರೆ ಅಲ್ಲಿನ ಜನ ಏನಾದರೂ ಆಗಲಿ, ಅವ್ರಿಗೆ ಯಾವ ಕಾಯಿಲೆ ಆದರೂ ಒಂದು ಸಾಯಲಿ, ನಮಗೇನಾಗಬೇಕು, ನಮಗೇನು ಓಟ್ ಬೇಕು, ಓಟ್ ಹಾಕಿದ್ರ ನಾವು ಗೆದ್ದಿದ್ದೀವ, ನಾವು ಅಧಿಕಾರಕ್ಕೆ ಬಂದಿದ್ದೀವ, ನಮ್ಗೆ ಅಷ್ಟು ಸಾಕು. ಇದಾ ನಿಮ್ಮ ಒಂದು ಜನಪ್ರತಿನಿಧಿಯಾಗಿ ನೀವು ಮಾಡುವಂತಹ ಕೆಲಸ. ಮತ್ತು ಯಾಕೆ ನಿಮ್ಮನ್ನು ಜನಪ್ರತಿನಿಧಿಯಾಗಿ ಆಯ್ಕೆ ಮಾಡಬೇಕಾಗಾದ್ರೆ ಅವರು?
ನಮ್ಮ ಎಲ್ಲ ಪರಿಸ್ಥಿತಿಗೆ, ನಮ್ಮೆಲ್ಲ ಕಷ್ಟಕ್ಕೆ ಸ್ಪಂದಿಸ್ತಾರೆ ಅಂತ ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಜನ. ಅವರ ನಂಬಿಕೆಗೆ ನೀವು ಮೋಸ ಮಾಡ್ತಾ ಇದ್ದೀರಾ ಅಂತಲೇ ಹೇಳ್ಬೋದು ಈ ಒಂದು ವಿಚಾರವಾಗಿ. ಅಲ್ರಿ, ಈಗ ನಾವೇ ಆಗಲಿ ಹಸುಗಳನ್ನು ಸಾಕಾಣಿಕೆ ಮಾಡ್ತೀವಿ. ಅಟ್ಲೀಸ್ಟ್ ನಾವು ಒಂದು ಮನೆಯಲ್ಲಿ ನಾಯಿನ ಸಾಕಿದ್ರೆ ಅವಕ್ಕೆಲ್ಲವೂ ಕೂಡ ಯಾವ ರೀತಿಯ ಒಂದು ಫೆಸಿಲಿಟಿಯನ್ನು ಮಾಡ್ಕೊಡ್ತೀವಿ. ನಿಮ್ಮ ಮನೆಗಳಲ್ಲಿ ನೀವೇನು ಸಾಕೇ ಇಲ್ವಾ? ಹಾಗಾದರೆ ಅವನ್ನ ಹಿಂಗೆ ನೋಡ್ಕೊಳ್ತೀರಾ? ಮನುಷ್ಯರು ಕಣ್ರಿ ಅವರು, ಮನುಷ್ಯರು. ಅವರ ಜೀವಕ್ಕೆ, ಅವರ ಒಂದು ಪ್ರಾಣಕ್ಕೆ, ಅವರ ಪರಿಸ್ಥಿತಿಗೆ ಬೆಲೆನೇ ಇಲ್ವಾ? ಹಾಗಾದರೆ ಒಂದು ಹಸು ಸಾಕಾಣಿಕೆ ಮಾಡಿದ್ರೆ ಹಸುಗಳನ್ನು ಬೆಳಗ್ಗೆ ಹೊತ್ತು ತೊಳೆಯೋದಂತೆ, ಅದಕ್ಕೆ ಫ್ಯಾನ್ ವ್ಯವಸ್ಥೆ ಅಂತೆ, ಯಾಕಂದರೆ ಸೊಳ್ಳೆ ಕಚ್ಚುತ್ತಾವಲ್ಲ ಹಸುಗಳಿಗೆ, ಈ ವ್ಯವಸ್ಥೆ ಹಸುಗಳಿಗೆ ಮಾಡ್ತೀವಿ. ಮನೆಗಳಲ್ಲಿ ನಾಯಿ ಸಾಕಿದರೆ ಅದಕ್ಕೆ ಆದಂತಹ ಒಂದು ರೂಮ್ ಅಂತೆ, ಅದಕ್ಕೆ ಹಾಸ್ಪಿಟಲ್ಸ್ ಅಂತೆ, ಅದಕ್ಕೆ ಆದಂತಹ ಬೇರೆ ರೀತಿಯಾದಂತಹ ಮೆಡಿಷನ್ ಅಂತೆ, ಫುಡ್ ಅಂತೆ, ಎಲ್ಲವನ್ನು ಮಾಡ್ತೀವಲ್ವ? ನೀವಾಗಾದರೆ ಏನೂ ಮಾಡ್ತಾ ಇಲ್ವಾ? ನೀವು ಇದೇ ರೀತಿ ಇವರ ಮಧ್ಯೆ ಬದುಕ್ತಾ ಇದ್ದೀರಾ. ನಿಮ್ಮ ಮನೆಯನ್ನು ಬಿಟ್ಟು ಒಂದು ದಿನ ಈ ಏರಿಯಾಗೆ, ಈ ಜಾಗಕ್ಕೆ ಬಂದು ಒಂದು ದಿನ ಇದ್ದು ನೋಡಿ. ಬೇಡ, ನಿಮ್ಮ ಕೈಲಿ ಬರೀ 1 ಅವರ್ ಇರೋಕ್ಕಾಗುತ್ತಾ ಈ ಒಂದು ಜಾಗದಲ್ಲಿ? ನೀವು 10 ನಿಮಿಷ ಇರ್ರಿ ನೀವು ಶಾಸಕರೇ, ಆಗಲ್ಲ ಅಲ್ಲ? ಸೊ ವೀಕ್ಷಕರೇ, ನಾನು ಹೇಳೋದಷ್ಟೇ, ಪಾಪ ಈ ಒಂದು ಭಾಗದ ಜನ ಇದ ಪರಿಸ್ಥಿತಿಯನ್ನು ಸತತ 20 ವರ್ಷಗಳಿಂದ ಇದೇ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ, ಇದೇ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ, ಇದೇ ಕಷ್ಟಗಳನ್ನ ಎದುರಿಸ್ತಾ ಇದ್ದಾರೆ. ಹಾಗಾಗಿ ನಿಮಗೆ ನಮ್ಮ ಚಾನಲ್ ವತಿಯಿಂದ ನಾವು ಕೇಳ್ಕೊಳ್ಳೋದಿಷ್ಟೇ, ಆದಷ್ಟು ಬೇಗ ಈಗಲಾದರೂ ಇದ್ರ ಬಗ್ಗೆ ಗಮನ ಕೊಡಿ. ನೋಡಿ, ಮನೆ ಮುಂಭಾಗದಲ್ಲಿರುವಂತಹ ಪರಿಸ್ಥಿತಿ ಇದು. ಈಗಲಾದರೂ ಇದಕ್ಕೆ ಗಮನ ಕೊಟ್ಟು ಆ ಗ್ರಾಮದ ಪರಿಸ್ಥಿತಿಯನ್ನು ಸರಿ ಮಾಡಿ. ವೀಕ್ಷಕರೇ, ಈ ಒಂದು ವಿಚಾರವನ್ನು ಶಾಸಕರೇ ನಿಮಗೆ ನಾವು ನೇರವಾಗಿ ಹೇಳುವಂಥದ್ದು, ಇದನ್ನು ನಾವು ಮುಖ್ಯಮಂತ್ರಿಗಳಿಗೂ ಕೂಡ ಮುಟ್ಟಿಸುವಂತಹ ಕೆಲಸ ಮಾಡ್ತೀವಿ. ಯಾಕಂದರೆ ಮುಖ್ಯಮಂತ್ರಿಗಳು ಕೂಡ ಅವಾಗವಾಗ ಹೇಳ್ತಾ ಇರ್ತಾರೆ, ಯಾವಾಗಲೂ ಅವಾಗವಾಗಲ್ಲ, ಯಾವಾಗಲೂ ಅವ್ರು ಹೇಳೋವಂಥದ್ದು ಎಷ್ಟು, ಪ್ರತಿಯೊಂದು ಹಳ್ಳಿಗಳು ಕೂಡ ಉದ್ಧಾರ ಆಗಬೇಕು. ಗಾಂಧೀಜಿಯವರು ಕೂಡ ಹೇಳಿದರು, ಹಳ್ಳಿಗಳು ಉದ್ಧಾರ ಆದಾಗ ದೇಶ ಉದ್ಧಾರ ಆಗುತ್ತೆ ಅಂತ. ಬಟ್ ಎಲ್ರಿ ಉದ್ಧಾರ ಮಾಡ್ತೀರಾ? ಇಂಥ ಶಾಸಕರಿದ್ರೆ ಎಲ್ಲಿ ಉದ್ಧಾರ ಆಗುತ್ತೆ? ಅಲ್ಲಿನ ಶಾಸಕರು ಆರಾಮಾಗಿ ಎಸಿಯಲ್ಲಿ ಇಟ್ಕೊಂಡು ಒಂದು ಒಳ್ಳೆ ಕಾರಲ್ಲಿ ಓಡಾಡಿಕೊಂಡು ನಮ್ದೇನಿದೆ ಅದನ್ನು ನಾವು ನೋಡಿಕೊಂಡ್ರೆ ಸಾಕು ಅನ್ನೋ ರೀತಿಲಿ ಇದ್ದೀರಾ ಅನಿಸುತ್ತೆ. ಸೊ ಹಾಗಾಗಿ ಇವೆಲ್ಲ ವಿಚಾರವನ್ನು ಸಿದ್ದರಾಮಯ್ಯ ಅವ್ರಿಗೂ ಕೂಡ ಮುಟ್ಟಿಸುವಂತಹ ಕೆಲಸ ನಾವು ಮಾಡ್ತೀವಿ. ಆದಷ್ಟು ಬೇಗ ನೀವು ಎಚ್ಚೆತ್ಕೊಳ್ಳಿ. ದಯವಿಟ್ಟು ಈ ಗ್ರಾಮದ ಪರಿಸ್ಥಿತಿಯ ಬಗ್ಗೆ ಗಮನ ಹರಿಸಿ. ಇದಾಗಿಲ್ಲ ಅಂದರೆ ನೀವು ಹೋಗಿ ಅಲ್ಲಿ 1 ಅವರ್ ಇದ್ದು ನೋಡಿ, ಆ ಭಾಗದ ಜನರ ಕಷ್ಟ ನಿಮ್ಗೆ ಆವಾಗ ಅರಿವಾಗುತ್ತೆ. ಯಾವತ್ತೂ ಚುನಾವಣೆ ಸಂದರ್ಭದಲ್ಲಿ ಬರೋದಂತೆ, ಓಟ್ ಕೇಳೋದಂತೆ, ಓಟ್ ಹಾಕಿಸ್ಕೊಳ್ಳೋದಂತೆ, ಅದಾದ ಮೇಲೆ ಮುಗೀತು, ನಮ್ಗಿನ್ನೇನು ಬೇಕು ಅನ್ನೋ ರೀತಿ ಇರೋಕೆ ಹೋಗ್ಬೇಡಿ. ಯಾಕಂದರೆ ನೀವು ಜನಪ್ರತಿನಿಧಿಗಳಾಗಿ ಆಯ್ಕೆಯಾಗಿರ್ತೀರ. ಜನ ನಿಮ್ಮನ್ನು ನಂಬಿಕೆ ಇಟ್ಟು ತಮ್ಮ ಪ್ರತಿನಿಧಿಯಾಗಿ ಅವರು ಆಯ್ಕೆ ಮಾಡ್ಕೊಂಡಿರ್ತಾರೆ ನಿಮ್ಮನ್ನು. ಆ ನಂಬಿಕೆಗೆ ಮೋಸ ಮಾಡೋಕೆ ಹೋಗಬೇಡಿ. ಈ ಗ್ರಾಮದ ಪರಿಸ್ಥಿತಿಯನ್ನು ಆದಷ್ಟು ಬೇಗ ಎಚ್ಚೆತ್ಕೊಂಡು ಅವರ ಕಷ್ಟಗಳಿಗೆ ಸ್ಪಂದಿಸಿ ಆ ಗ್ರಾಮದ ಪರಿಸ್ಥಿತಿನ ಆದಷ್ಟು ಬೇಗ ಸರಿ ಮಾಡಿಸಿ ಅಂತ ಕೇಳ್ಕೊಳ್ತಾ ಇದಾಗಿತ್ತು ಈ ಕ್ಷಣದ ಸುದ್ದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.